ಹಾಸನದ ಹೇಮಾವತಿ ಜಲಾಶಯಕ್ಕೆ ನೀರಿನ ಒಳಹರಿವು ತಗ್ಗಿದ ಬಳಿಕ ಪ್ರವಾಸಿಗರಿಗೆ ಹೇರಲಾಗಿದ್ದ ನಿರ್ಬಂಧ ತೆರವಾಗಿದ್ದು, ಜಲಾಶಯದ ಸೊಬಗು ಕಣ್ಮನ ಸೆಳೆಯುತ್ತಿದೆ.
ಗೊರೂರು ಡ್ಯಾಮು ಸುಮಾರು ಸತಿ ಬಂದಿದೀವಿ.
ದೂರದರ್ಶನದೊಂದಿಗೆ ಪ್ರವಾಸಿಗ ರಿಯಾಜ್, ಈ ಬಾರಿ ಜಲಾಶಯ ಹಿಂದಿನ ವರ್ಷಗಳಿಗಿಂತಲೂ ಆಕರ್ಷಣೀಯವಾಗಿದೆ, ಭೇಟಿ ಖುಷಿ ಕೊಟ್ಟಿದೆ ಎಂದರು.
ಈ ವರ್ಷ ತುಂಬಾ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಈ ವರ್ಷ ತುಂಬಾ ಅನುಕೂಲ ಆಗ್ತಾ ಇದೆ ಎಲ್ಲರಿಗೂ. ಈ ಡ್ಯಾಮ್ ನೋಡಕ್ಕೆ ತುಂಬಾ ಖುಷಿ ಇದೆ, ಖುಷಿ ಆಗ್ತಾ ಇದೆ. ಜನರು ಇನ್ನ ಭಾನುವಾರ ದಿನ ಇನ್ನ ಹೆಚ್ಚಿಗೆ ಬರ್ತಾರೆ. ಭಾನುವಾರ ದಿನ ಇವತ್ತು ಹಿಂಗೆ ಫ್ರೆಂಡ್ಸ್ ಜೊತೆಗೆ ಬಂದಿದ್ದಕ್ಕೆ ಭಾರಿ ಚೆನ್ನಾಗಿ ಕಾಣ್ತಾ ಇದೆ.
ತುಂಬಾ ದಿನದಿಂದ ಬರ್ಬೇಕು ಅನ್ಕೊಂಡಿದ್ವಿ.
ಮತ್ತೊಬ್ಬ ಪ್ರವಾಸಿಗ ಸುಗತ್, ನೀರಿನ ಹರಿವಿನ ಪ್ರಮಾಣ ಹೆಚ್ಚಾಗಿದ್ದರಿಂದ ಜಲಾಶಯಕ್ಕೆ ಭೇಟಿ ಕೊಡಲಾಗಿರಲಿಲ್ಲ.
ಸೊ ನೀರು ಸ್ವಲ್ಪ ಜಾಸ್ತಿ ಬಿಟ್ಟಿರೋದ್ರಿಂದ ಬರಕ್.
ಈಗ ಪ್ರವಾಸಿಗರಿಗೆ ಅವಕಾಶ ಕಲ್ಪಿಸಿದ್ದು, ಸ್ನೇಹಿತರ ಜೊತೆ ಬಂದಿರುವುದಾಗಿ ತಿಳಿಸಿದರು.
ಇದು ನೋಡಿ ನಾವು ಆಲ್ಮೋಸ್ಟ್
ಪ್ರವಾಸಿಗ ಕಿರಣ್, ಈ ರೀತಿಯ ಜಲವೈಭವವನ್ನು ಕಂಡು ಹಲವು ವರ್ಷಗಳೇ ಸಂದಿದ್ದವು. ಈಗ ಜಲಾಶಯದ ನೋಟ ಮನಮೋಹಕವಾಗಿದೆ ಎಂದರು.
ಟೂರಿಸಂಗೆ ತುಂಬಾ ಒಂದು ಅವಕಾಶ ಇದೆ ಸರ್. ಯಾಕಂದ್ರೆ ಹಾಸನ ಜಿಲ್ಲೆಯಲ್ಲಿ ಇದು ಒಂದು ಲ್ಯಾಂಡ್ ಮಾರ್ಕ್. ಇದು ಈ ತರ ಲ್ಯಾಂಡ್ ಮಾರ್ಕ್ ಬೇರೆ ಕಡೆ ಎಲ್ಲೂ ಸಿಗಲ್ಲ ನಿಮಗೆ. ಇದನ್ನ ಟೂರಿಸಂ ಆಗಿ ಡೆವಲಪ್ ಮಾಡಿದ್ರೆ ಸ್ಥಳೀಯರಿಗೂ ಅವಕಾಶ ಸಿಗುತ್ತೆ, ಮತ್ತೆ ಇದರಿಂದ ಸರ್ಕಾರಕ್ಕೂ ಅನುಕೂಲ ಆಗುತ್ತೆ, ಮತ್ತೆ ಮೋರ್ ಓವರ್ ಎಲ್ಲರಿಗಿಂತ ಎಕನಾಮಿಕಲ್ ಆಕ್ಟಿವಿಟೀಸ್ ಜಾಸ್ತಿ ಆಗುತ್ತೆ.
ಮತ್ತೋರ್ವ ಪ್ರವಾಸಿಗರಾದ ರೇಷ್ಮಾ, ಪಾರ್ಕಿಂಗ್ ವ್ಯವಸ್ಥೆ, ಉದ್ಯಾನವನ ನಿರ್ಮಾಣದ ಮೂಲಕ ಜಲಾಶಯಕ್ಕೆ ಹೆಚ್ಚಿನ ಪ್ರವಾಸಿಗರನ್ನು ಸೆಳೆಯಬಹುದಾಗಿದೆ ಎಂದರು.
ಇನ್ನು ಇಂಪ್ರೂವ್ಮೆಂಟ್ ಇರಬೇಕಿತ್ತು. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಗಾರ್ಡನಿಂಗ್ ಎಲ್ಲ ಮೇಂಟೈನ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜನಗಳಿಗೆ ಟೂರಿಸಂ ಪ್ಲೇಸ್ ತರ ಆಗುತ್ತೆ ಇದು ಬಂದ್ರೆ.
ಸುಮಾರು 73,000
ಜಲಾಶಯದ ಕಾರ್ಯಪಾಲಕ ಅಭಿಯಂತರ ಕಿಶೋರ್ ಎಂ, ಕಳೆದ ಒಂದು ವಾರಗಳಿಂದ ಜಲಾಶಯಕ್ಕೆ ನೀರಿನ ಒಳಹರಿವು ಹೆಚ್ಚಾಗಿತ್ತು. ಸದ್ಯ ಜಲಾಶಯದ 6 ಕ್ರೆಸ್ಟ್ ಗೇಟ್ ಮೂಲಕ ನದಿ ಪಾತ್ರಕ್ಕೆ ನೀರು ಹೊರಬಿಡಲಾಗುತ್ತಿದೆ. ನದಿ ಪಾತ್ರದ ಜನರಿಗೆ ಎಲ್ಲ ಮುನ್ನೆಚ್ಚರಿಕೆಗಳನ್ನು ನೀಡಲಾಗಿದ್ದು, ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಸೂಕ್ಷ್ಮ ಪ್ರದೇಶಗಳಲ್ಲಿ ಸೂಕ್ತ ರಕ್ಷಣೆ ಇರುವ ಜಾಗಕ್ಕೆ ಸ್ಥಳಾಂತರಿಸಲು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿರುತ್ತದೆ.